ಎಲ್ಲರ ಪರವಾಗಿ ಸ್ವಾಗತವನ್ನು ತಿಳಿಸ್ತಾ ಇದ್ದೀವಿ. ಕೋತ್ರಾಲನಹಳ್ಳಿ ಕಲಾವತಮ್ಮ.
ಎಲ್ಲರ ಹೆಸರು ತಗೊಳ್ಳೋಕೆ ಆಗೋದಿಲ್ಲ. ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಅವ್ರಿಗೂ ಇವತ್ತು ಸ್ವಾಗತವನ್ನ ಕೋರ್ತೀನಿ. ಹಾಗೆಯೇ ಇವತ್ತು ವುಮೆನ್ಸ್ ಡೇ ಅಂತಂತಂದ್ರೆ ಈಗ ಹೆಣ್ಮಕ್ಳ ಸಾಧನೆ, ಸಾಧನೆ ಅಂದ್ರೆ ಮೊದಲಿಗೆ ತಗೊಬೇಕಾಗಿರೋದು ನಾವು ನಮ್ಮ ಇಂದಿರಮ್ಮ ಅವ್ರನ್ನ. ಯಾಕೆ ಅಂತಂದ್ರೆ ಮೊದಲನ ಪ್ರಧಾನಿ ಆಗಿದ್ದು ನಮ್ಮ ಇಂದಿರಾಜಿ, ಇಂದಿರಾ ಗಾಂಧಿ ಅವರು ಮೊದಲನೇ ಪ್ರಧಾನಿ. ಅಂದ್ರೆ ಹೆಣ್ಮಕ್ಳು ಸಾಧನೆಯನ್ನ ಮಾಡ್ಬೇಕು, ಒಂದು ಏನಾದರೂ ಸಾಧನೆ ನಾವು ಮಾಡ್ಬೇಕು ಅಂತಂದಾಗ ನಾವು ತಿಳ್ಕೊಬೇಕಾಗಿರೋದು ಅವ್ರನ್ನ. ಹಾಗೇನೆ ನಮ್ಮ ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು, ಝಾನ್ಸಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಹಲವರು ನಮ್ಮ ಹೆಣ್ಮಕ್ಳು ಸಾಧನೆಯನ್ನ ಮಾಡಿದ್ದಾರೆ. ಬಟ್ ಅದನ್ನ ನಾವು ಮಾರ್ಗದರ್ಶನವಾಗಿ ತಗೊಂಡು ನಮ್ಮ ಹೆಣ್ಮಕ್ಳು ಏನಾದ್ರೂ ಹುಟ್ಟು ಸಾವು ಖಚಿತ. ನಾವು ಹೆಣ್ಮಕ್ಳಾಗಿ ಹುಟ್ಟಿದ್ಮೇಲೆ ನಮ್ದು ಅಂತ ಒಂದು ಸಾಧನೆ ಬೇಕು. ಸಾಧನೆ ಬೇಕು ಅಂತ ಅಂದ್ಮೇಲೆ ಹೇಳ್ತಾರೆ ಕೆಲವರು ಮನೆಗಳಲ್ಲಿ ಪ್ರೋತ್ಸಾಹ ಕೊಡ್ತಾರೆ, ಕೊಡೋದಿಲ್ಲ ಅಂತ. ನಾನು ಗಂಡ್ಮಕ್ಳಲ್ಲಿ ವಿನಂತಿಸ್ತೀನಿ, ಇವತ್ತು ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ಪ್ರೋತ್ಸಾಹವನ್ನ, ಏನಾದ್ರೂ ಅವ್ರಿಗೆ ಆಸಕ್ತಿ ಇದ್ದು ಏನಾದ್ರೂ ಮಾಡ್ತೀನಿ ಅಂದಾಗ ಪ್ರೋತ್ಸಾಹವನ್ನ ಕೊಡಿ. ಹಾಗೆ ನಮ್ಮ ಹೆಣ್ಮಕ್ಳಿಗೂ ಹೇಳ್ತೀನಿ, ಏನಂತ ಹೇಳ್ತೀನಿ ಅಂದ್ರೆ, ಅವರ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ನಾನು ಅನ್ನೋದು ಬರಬಾರ್ದು ನಿಮ್ಗೆ, ನಾವು ಅನ್ನೋದು ಬರಬೇಕು. ಮೊದಲಿಗೆ ನಾನು ಏನ್ ಸಾಧನೆ ಮಾಡ್ತಾ ಇದ್ದೀನಿ ಅನ್ನೋದು ತಲೆಯಲ್ಲಿ ಇಟ್ಕೊಂಡು, ಹಾಗೇನೆ ಫ್ಯಾಮಿಲಿನೂ ತಲೆಯಲ್ಲಿ ಇಟ್ಕೋಬೇಕಾಗತ್ತೆ ನಾವು. ಯಾಕೆ ಅಂದ್ರೆ ಆಚೆ ಬಂದ್ಮೇಲೆ ಫ್ಯಾಮಿಲಿನೂ ನಮ್ಮ ತಲೆಯಲ್ಲಿ ಇರ್ಬೇಕಾಗತ್ತೆ, ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕು. ಹೌದು, ಒಂದ್ ಹೆಣ್ಮಗು ಸುಮ್ನೆ ಕುತ್ಕೊಂಡ್ರೆ ಏನು ಆಗೋದಿಲ್ಲ. ಇವಾಗ ಆಫೀಸ್ಗೆ ಹೋಗ್ಬೇಕು ಅಂತ ಇಲ್ಲ, ಮತ್ತೆ ಏನು ನನ್ ಜಾಬ್ ಇಲ್ಲ ಅಂತ ಕುತ್ಕೊಳ್ಳೋ ಆ ತರ ಏನಿಲ್ಲ. ಪ್ರತಿ ಒಂದು ಕೆಲಸನೂ ಹೆಣ್ಮಗು ತಿಳ್ಕೊಂಡ್ರೆ ಏನಾದ್ರೂ ಮಾಡ್ಬೋದು. ಬಳೆ ಮಾರೋದ್ರಿಂದ, ಹೂವ ಕಟ್ಟೋದ್ರಿಂದ, ಮನೆಯಲ್ಲೇ ಕುತ್ಕೊಂಡು ಒಂದು ಬ್ಲೌಸ್ ಹೊಲಿದ್ರೆ, ಇವತ್ತು ಎರಡು ಬ್ಲೌಸ್ ಹೊಲಿದ್ರೆ ಜೀವನ ಸಾಗಿಸ್ತಾಳೆ ಹೆಣ್ಮಗು ಇವತ್ತು. ಬಟ್ ಆ ತರ ಏನೋ ಒಂದು ವೃತ್ತಿಯನ್ನ ಹುಡುಕೋಬೇಕು, ಹುಡ್ಕೊಳ್ಬೇಕು. ನಾನು ಏನೋ ಒಂದು ಮಾಡ್ತೀನಿ ಅಂದಾಗ ಏನೋ ಒಂದು ದಾರಿ ಸಿಗುತ್ತೆ. ಯಾವ ಇವಾಗ ರಾಜಕಾರಣದಲ್ಲಿ ಆಗಿರ್ಬೋದು, ಆಚೆ ಬರ್ತಾರೆ, ಬಟ್ ಆಚೆ ಬರೋದು ಹೆಚ್ಚಲ್ಲ. ಫಸ್ಟ್ ಹೆಣ್ಮಕ್ಳು ತಿಳ್ಕೊಬೇಕಾಗಿರೋದು ಏನು ಅಂತಂದ್ರೆ, ಫಸ್ಟ್ ತಾಳ್ಮೆ. ಹೆಣ್ಮಕ್ಳಿಗೆ ತಾಳ್ಮೆ ಇರ್ಬೇಕು, ಧೈರ್ಯ ಇರ್ಬೇಕು, ಸ್ವಾಭಿಮಾನ ಇರ್ಬೇಕು. ಇಷ್ಟಿಟ್ಕೊಂಡು ನಾವು ಏನ್ ಬೇಕಾದ್ರೂ ಮಾಡ್ಬೋದು. ಫಸ್ಟ್ ಬೇಕಾಗಿರೋದು ಹೆಣ್ಮಕ್ಳಿಗೆ ತಾಳ್ಮೆ. ತಾಳ್ಮೆ ಇಟ್ಕೊಂಡು ನಾವು ಯಾವ ರಂಗದಲ್ಲಿ ಬಂದ್ರು ನಾವು ಆ ಗುರಿನ ಮುಟ್ತೀವಿ.
ಬಟ್ ಇನ್ನೂ ತುಂಬಾ ಜನ ಇದ್ದಾರೆ ಇಲ್ಲಿ ಮಾತಾಡೋರು. ಇವತ್ತು ನನ್ನ ಕರೆದು ಈ ಒಂದು ನಾಲ್ಕು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವೇದಿಕೆಯಲ್ಲಿರೋರ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ವಿಚಾರನೆ ಮರ್ತೋಗ್ಬಿಟ್ಟೆ. ನಿನ್ನೆ ಬಜೆಟ್ ಇದು ಮಂಡನೆ ಆಗಿದೆ. ಹಾಗಾಗಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪ ಮುಖ್ಯಮಂತ್ರಿಗಳಾಗಿರ್ಬೋದು, ಇವತ್ತು ಕೋಲಾರ ಜಿಲ್ಲೆಗೆ ಹೆಚ್ಚು ಅನುದಾನವನ್ನ ಕೊಟ್ಟಿದ್ದಾರೆ. ಮಹಿಳಾ ಸಾರಿ ಮೆಡಿಕಲ್ ಕಾಲೇಜನ್ನ ಕೊಟ್ಟಿದ್ದಾರೆ. ಹಾಗೇನೆ ನಮ್ಮ ಹೆಣ್ಮಕ್ಳಿಗೆ ಆಶಾ ವರ್ಕರ್ಸ್ ಆಗಿರ್ಬೋದು, ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು, ಸಂಬಳವನ್ನ ಹೆಚ್ಚುವರಿ ಮಾಡಿದ್ದಾರೆ. ಖುಷಿ ವಿಚಾರ. ನಾನು ಇವಾಗ ನಮ್ಮ ಹೆಣ್ಮಕ್ಳ ಪರವಾಗಿರ್ಬೋದು, ಹಾಗೇನೆ ಕೋಲಾರ ಜಿಲ್ಲೆ ಪರವಾಗಿರ್ಬೋದು, ಕೋಲಾರ ಜನತೆ ಪರವಾಗಿರ್ಬೋದು, ನಾನು ವೈಯಕ್ತಿಕವಾಗಿರ್ಬೋದು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಈ ಮುಖಾಂತರ. ಧನ್ಯವಾದಗಳು.
ಧನ್ಯವಾದಗಳು. ಈಗ ಅಖಿಲ ಭಾರತ ಮಹಿಳಾ ಸಂಘಟನೆಯಿಂದ ಐಫಾ.